ಜೈ ಪ್ರತ್ಯಂಗಿರಾ ದೇವಿ ಅಂಬಾಳ್. ಇದೇ ಡಿಸೆಂಬರ್ 16ನೇ ತಾರೀಕು ನಮ್ಮ ನಿಮ್ಮ ಎಲ್ಲರ ಆರಾಧ್ಯ ದೈವ ಆಗಿರುವಂತಹ ಏನು ಜಗನ್ಮಾತೆ ಶ್ರೀ ಪ್ರತ್ಯಂಗಿರಾ ದೇವಿ ಸ್ವರೂಪರಾಗಿರುವಂತಹ ನಮ್ಮ ಬ್ರಹ್ಮಶ್ರೀ ಡಾಕ್ಟರ್ ಶ್ರೀ ಸುಪ್ರೀತ್ ಗುರೂಜಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಡಿಸೆಂಬರ್ 16ನೇ ತಾರೀಕಿಗೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಭಕ್ತಾದಿಗಳು ಆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಒಂದು. ಅದಾದ್ಮೇಲೆ ಆ ದೇವಿಯ ಸ್ವರೂಪ ಏನು, ಆ ಪ್ರತ್ಯಂಗಿರಾ ದೇವಿಯ ಸ್ವರೂಪನ ಈ ಜಗತ್ತಿನಲ್ಲಿ ಯಾವುದೇ ರೀತಿ ದೇವರನ್ನುಗಳನ್ನ ನಾವು ನೋಡೋಕ್ಕಾಗಲ್ಲ. ಅದರ ಸ್ವರೂಪರಾಗಿರುವಂತಹ ಗುರುಗಳಲ್ಲಿ ಆ ಭಾವನೆಯನ್ನ ಮೂಡಿಕೊಂಡು ಅವರ ಹುಟ್ಟುಹಬ್ಬ ಪ್ರತಿ ವರ್ಷ ಹುಟ್ಟುಹಬ್ಬ ಮಾಡ್ತೀವಿ. ಅದೇ ತರ ಈ ವರ್ಷ ಕೂಡ ಹುಟ್ಟುಹಬ್ಬನ ನಡೆಸ್ತಾ ಇದ್ದೀವಿ. ಬೆಳಗ್ಗೆ ನಾಳೆ 16ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಹೊಳೆ ಬಸ್ ಸ್ಟಾಪ್ ಸರ್ಕಲ್ ಅಲ್ಲಿ ಸಾರ್ವಜನಿಕರಿಗೆ ಅನ್ನದಾಸೋಹದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತೆ ದೇವಸ್ಥಾನದ ಆವರಣದಲ್ಲಿ ರಕ್ತದಾನ ಶಿಬಿರ ಕೂಡ ನಡೀತಾ ಇದೆ. ಇನ್ನು ವಾಸನ್ I care ಆಸ್ಪತ್ರೆ ವತಿಯಿಂದ ಕಣ್ಣಿನ ತಪಾಸಣೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಅದಾದ್ಮೇಲೆ ಗುರುವಂದನಾ ಕಾರ್ಯಕ್ರಮನ ಇಟ್ಕೊಂಡಿದೀವಿ. ಆಮೇಲೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಕೂಡ ಇರುತ್ತೆ. ಅವರಿಗೆ ಸಮಸ್ಯೆ ಬಗೆಹರಿಬೇಕಂತ ಇರುವಂತ ಭಕ್ತಾದಿಗಳು ಅದನ್ನ ತಗೊಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಳ್ಳೇದಾಗಿರುವಂತ ಸಾಕಷ್ಟು ಲಕ್ಷಾಂತರ ಭಕ್ತಾದಿಗಳು ಕೂಡ ಇದ್ದಾರೆ. ಪ್ರತ್ಯಂಗಿರಾ ದೇವಿಗೆ ಒಣಮೆಣಸಿನಕಾಯಲ್ಲೇ ಹೋಮನ ಮಾಡುವಂಥದ್ದು. ಇನ್ನು ಒಣಮೆಣಸಿನಕಾಯಿ ರುಬ್ಬಿ ಹಚ್ಚುವಂಥದ್ದು ಏನಕ್ಕಪ್ಪ ಅಂದ್ರೆ, ದೇವಿಗೆ ಪ್ರಿಯವಾಗಿರುವಂಥದ್ದು ಒಣಮೆಣಸಿನಕಾಯಿ. ಯಾವುದೇ ರೀತಿ ಹಣಕಾಸು ಬರೋದಾಗ್ಲಿ, ಅವರು ಕೋರ್ಟ್ ಕೇಸ್ ಸಂಬಂಧವಾಗಿ ಏನೇ ಅವರಿಗೆ ಸಮಸ್ಯೆ ಇದ್ರು ಕೂಡ ಇಲ್ಲಿ ಅಮ್ಮನವರಿಗೆ ಪ್ರಿಯವಾಗಿರುವಂಥದ್ದು ಒಣಮೆಣಸಿನಕಾಯಿ ಆಗಿರೋದ್ರಿಂದ ಒಣಮೆಣಸಿನಕಾಯಲ್ಲಿ ಎಲ್ಲಾ ರೀತಿ ಪೂಜೆಗಳನ್ನ ಇಲ್ಲಿ ನಡೀತಾರೆ. ಗುರುವಂದನಾ ಕಾರ್ಯಕ್ರಮದಲ್ಲಿ ಎಲ್ಲಾ ತರ ಭಕ್ತಾದಿಗಳು ಸಣ್ಣವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ಭಾನುವಾರ ಬಂದು 16ನೇ ತಾರೀಕಿಗೆ ಬಂದು ಸೇರ್ತಾರೆ ಅನ್ನುವಂಥದ್ದು ನಮ್ಮ ಅಭಿಲಾಷೆ ಇದೆ. ಸಣ್ಣ ಪುಟ್ಟ ದೇವಸ್ಥಾನಗಳು ಈ ಕರ್ನಾಟಕದಲ್ಲಿ ಸಾಕಷ್ಟು ಸಣ್ಣ ಪುಟ್ಟ ದೇವಸ್ಥಾನಗಳು ಯಾರಿಗೂ ಕಾಣದಲ್ಲೇ ಎಲೆಮರೆಕಾಯಿರುವಂತ ದೇವಸ್ಥಾನಗಳಿಗೆ ಸಾಕಷ್ಟು ಗುರುಗಳ ಕೈಯಲ್ಲಾಗಿರುವಂತ ಸಹಾಯಗಳನ್ನ ಮಾಡಿದ್ದಾರೆ. ಆ ದೇವಸ್ಥಾನ ಕಟ್ಟಲಿಕ್ಕೆ ಒಂದಷ್ಟು ಅಲ್ಲಿ ದೇವಸ್ಥಾನ ಕಟ್ಟಡ ನಿರ್ಮಾಣಗಳಿಗೆ ಒಂದಷ್ಟು ದೇವರ ವಿಗ್ರಹಗಳನ್ನೇ ರೆಡಿ ಮಾಡಿಸಿ ಕೊಟ್ಟಿರುವಂತದ್ದು ಇದೆ. ಇಲ್ಲ, ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲ. ರಾಜಕಾರಣಿಗಳು, ಫಿಲಂ ಆಕ್ಟರ್ಗಳು ಸಾಧಾರಣವಾಗಿ ಬರ್ತಾರೆ, ಬಟ್ ಅವರ ಹೆಸರುಗಳನ್ನ ನಾನು ಬೇಡ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಗ್ರಾಮಾಂತರ ಶಾಸಕರಾಗಿರುವಂತ ಶ್ರೀಮತಿ ಶಾರದಾ ಪೂರ್ಯ ನಾಯಕ್ ಮೇಡಮ್ ಅವರು ಬರುವಂತ ನಿರೀಕ್ಷೆ ಇದೆ. ಆಮೇಲೆ ಶಿವಮೊಗ್ಗ MLA ಆಗಿರುವಂತ ಚನ್ನಬಸಪ್ಪ ಅವರು ಬರುವಂತ ನಿರೀಕ್ಷೆ ಇದೆ. ನಮ್ಮ ಇವರು ಮಿನಿಸ್ಟರ್ ರಾಘವೇಂದ್ರ ಅಣ್ಣ ಅವರು ಬರುವಂತ ನಿರೀಕ್ಷೆ ಇದೆ. ಈಶ್ವರಪ್ಪನವರು ಬರುವಂತ ನಿರೀಕ್ಷೆ ಇದೆ. ಇನ್ನು ಹಳ್ಳಿಗೆರೆ ಸಂತೋಷ್ ಅಣ್ಣ ಅವರು, ಆಮೇಲೆ ನಮ್ಮ ಶಿವಕುಮಾರ್ ಅವರು, ಶ್ರೀಕಾಂತ್ ಅಣ್ಣ ಅವರು.